ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಪ್ರಕೃತಿ ಸೌಖ್ಯನು.
ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ ಪ್ರಣವ ಷಡಂಗ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುವವರು ಶ್ರೀ ಮಡಿವಾಳಪ್ಪ ಸಿದ್ದಪ್ಪ ನಂದಣ್ಣವರ್, ನಿವೃತ್ತ ವ್ಯವಸ್ಥಾಪಕರು, ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್, ಧಾರವಾಡ.
ನಮ್ಮ ಕೂಡಲ ಸಂಗಮ ದೇವರು, ನಮ್ಮ ಕೂಡಲ ಸಂಗಮ ದೇವರು. ಪ್ರಣವಾರೂಢನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಜ್ಞನು ಪ್ರಣವ ಪ್ರಕೃತಿ ಸೌಜ್ಞನು ಪ್ರಣವ ಪ್ರಕೃತಿ ಸೌಜ್ಞನು.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ನಿಮ್ಮೆಲ್ಲರನ್ನ ಆದರಪೂರ್ವಕವಾಗಿ ಬರ್ಮಾಡಿಕೊಳ್ತಾ ಇದ್ದೇನೆ. ನಮ್ ಜೊತೆ ಸ್ಟುಡಿಯೋದಲ್ಲಿ ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಶ್ರೀ ಗುರು ಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮಿಗಳಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಕೇಳುಗರೆ, ಆಧ್ಯಾತ್ಮ ಸಾಧನೆಗೆ ಗುರು ಬೋಧನೆ ಎಷ್ಟು ಮುಖ್ಯ, ಆತ್ಮ ಮತ್ತು ಪರಮಾತ್ಮನ ಸಂಬಂಧ, ಈ ಕುರಿತು ನಾವು ಅನೇಕ ವಿಷಯಗಳನ್ನ ಹಿಂದಿನ ಸಂಚಿಕೆಗಳಲ್ಲಿ ಕೇಳ್ತಾ ಬಂದಿದ್ವಿ. ಆಧ್ಯಾತ್ಮಿಕತೆ ಬಗ್ಗೆ ನಾವೆಲ್ಲ ಮಾತಾಡ್ತಾ ಇದ್ವಿ ಅಂತಂದ್ರ ಈಗಂತೂ ಅದರದೇ ಧ್ಯಾನ ನಡೆದದ ಅಂತಾನೆ ಹೇಳ್ಬಹುದು. ಯಾಕಂತಂದ್ರ ನಮ್ಮೆಲ್ಲರ ಮನೆಯೊಳಗುನು ಗಣಪತಿಯ ಸಂಭ್ರಮ ಅದ. ಇವತ್ತಿನ ಒಂದು ಸಂಚಿಕೆಯನ್ನ ನಾವು ವಿಶೇಷವಾಗಿ ಗಣಪತಿಯ ಹೆಸರಿನಲ್ಲೇ ಮಾಡ್ತಾ ಇದ್ದೀವಲ್ರಿ ಸ್ವಾಮೀಜಿ?
ಮೇಡಮ್, ಇವತ್ತು ವಿಶೇಷ ನಮ್ಮ ಶ್ರೋತೃಗಳಿಗೆ ಗಣಪತಿ ಹಬ್ಬದ ತಡವಾದ ಶುಭಾಶಯಗಳು.
<laughs> ಹೌದ್ರಿ.
ನಿನ್ನೆಯಿಂದ ಪ್ರಾರಂಭ ಆಗಿದೆ. ಗಣಪತಿ ಹಬ್ಬದ ಬಗ್ಗೆ ನಾನು ನಮ್ಮ ಶ್ರೋತೃಗಳ ಜೊತೆಗೆ ಸ್ವಲ್ಪ ವಿಶೇಷವಾಗಿ ಮಾತನಾಡ್ಬೇಕು ಅಂತ ಬಯಸಿದ್ದೀನಿ. ಯಾಕಂದ್ರೆ ಸಾಂಪ್ರದಾಯಿಕವಾಗಿ ಗಣಪತಿಯ ಹುಟ್ಟು ಮತ್ತು ಗಣಪತಿ ಹಬ್ಬ ಹೇಗ್ ಮಾಡ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿದ್ದೇ ಇದೆ.
ಹೌದು.
ಮತ್ತು ತಲತಲಾಂತರಗಳಿಂದ ಮಾಡ್ಕೊಂತ ಬಂದಿದ್ದಾರೆ. ಆದ್ರೆ ಗಣಪತಿ ಹಬ್ಬವನ್ನು ಇನ್ನೂ ವಿಶೇಷವಾಗಿ ಆಚರಣೆ ಮಾಡಬಹುದು ಅಂತ ನನ್ಗನ್ಸುತ್ತೆ.
ಅದ್ರ ಮೊದ್ಲು ಗಣಪತಿ ಹೆಸರಿನ ಅರ್ಥವನ್ನ ತಿಳ್ಕೊಂಡ್ರೆ ಇನ್ನೂ ಅಷ್ಟು ವಿಶೇಷವಾಗಿ ಆಗ್ತದೆ ಅಂತ.
ಅದರ ಅರ್ಥ ತಿಳ್ಕೊಬೇಕು, ಜೊತೆಗೆ ಅದರ ಐತಿಹಾಸಿಕ ಹಿನ್ನೆಲೆನ ತಿಳ್ಕೊಳ್ಬೇಕು.
ಹೌದು.
ಗಣಪತಿ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಗಣ ಅಂದ್ರೆ ಸಮೂಹ, ಪತಿ ಅಂದ್ರೆ ಒಡೆಯ. ಗಣಪತಿ ವಿದ್ಯಾದೇವತೆ. ಸಾಮಾನ್ಯವಾಗಿ ಸರಸ್ವತಿಯನ್ನ ವಿದ್ಯಾಧಿ ದೇವತೆ ಅಂತ ಕರೆಯೋದು ರೂಢಿ. ಗಣಪತಿಯನ್ನು ಕೂಡ ವಿದ್ಯಾ ಬುದ್ಧಿ ದೇವತೆ ಅಂತ ಹೇಳಿ ಮಾಡಿದ್ದಾರೆ.
ಸುಮಾರು ನೀವು ಗಣಪತಿ ಹಬ್ಬದ ಹಿನ್ನೆಲೆಯನ್ನ ತಿಳ್ಕೊಬೇಕಂದ್ರೆ ಒಂದು 100-125 ವರ್ಷದ ಹಿಂದೆ ಹೋಗ್ಬೇಕು. ಸ್ವಾತಂತ್ರ್ಯ ಹೋರಾಟದ ಕಾಲ ಬಾಲಗಂಗಾಧರ ತಿಲಕರು ಬಹಳ ಜೋರಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾ ಇದ್ರು. ಅದರಲ್ಲೂ ಕ್ರಾಂತಿಕಾರಿ ಮನೋಭಾವನೆಯ ತಿಲಕರು ಅವರು. ಮತ್ತು ಸ್ವದೇಶಿ ವಸ್ತುಗಳನ್ನ ಉಪಯೋಗಿಸಿ ವಿದೇಶಿ ವಸ್ತುಗಳ ಬಹಿಷ್ಕಾರದ ಬಗ್ಗೆ ಮೊಟ್ಟ ಮೊದಲು ಕರೆ ಕೊಟ್ಟಂತವ್ರು. ಅವ್ರಿಗೆ ಸಂಘಟನಾ ದೃಷ್ಟಿಯಿಂದ ಒಂದು ಸಂದರ್ಭ ಬೇಕಾಗಿತ್ತು. ಯಾಕಂದ್ರೆ ಬ್ರಿಟಿಷರು ಬಹಳ ತೊಂದರೆ ಕೊಡ್ತಾ ಇದ್ರು, ಆದ್ರೆ ಧಾರ್ಮಿಕ ವಿಷಯಕ್ಕೆ ಹೆಚ್ಚು ತಲೆ ಹಾಕ್ತಿರ್ಲಿಲ್ಲ. ಅದಕ್ಕೆ ಇವ್ರು ಏನ್ ಮಾಡಿದ್ರು, ಗಣಪತಿ ಹಬ್ಬವನ್ನ ಒಂದು ಸಂಘಟನೆಯ ಮಾಧ್ಯಮವನ್ನಾಗಿ ಬಳಸ್ಕೊಂಡ್ರು. ಚರ್ಚೆ ಮಾಡ್ತಾ ಇದ್ದಿದ್ದು ಸ್ವಾತಂತ್ರ್ಯ ಹೋರಾಟದ ಬಗ್ಗೆನೆ. ಅದಕ್ಕೆ ಯಾರಾದ್ರೂ ಅಕಸ್ಮಾತ್ ಅಧಿಕಾರಿಗಳು ದಾಳಿ ಮಾಡಕ್ ಬಂದ್ರೆ, ಇಲ್ಲ ಇಲ್ಲಿ ನಾವು ಗಣಪತಿ ಇಟ್ಟಿದೀವಿ ನೋಡಿ ಅಂತ ತೋರಿಸ್ತಾ ಇದ್ರು. ಆವಾಗಿನ ಕಾಲಕ್ ಬಿಡಿ, ನಾವು ಚಿಕ್ಕವರಿದ್ದಾಗ್ಲೂ ನಾನು ಗಮನಿಸಿದೀನಿ, ಮನೆ ಮನೆಗೆ ಗಣಪತಿ ಇಡೋಂತ ಪದ್ಧತಿ ಇರ್ಲಿಲ್ಲ.
ಸಾರ್ವಜನಿಕವಾಗಿ
ಸಾರ್ವಜನಿಕ ಗಣೇಶ ಅಷ್ಟೇ. ಆಮೇಲೆ ಈ ದೂರದರ್ಶನ ಏನ್ ಬಂತಲ್ಲ, ದೂರದರ್ಶನ ಬಂದ್ಮೇಲೆ ಗಣಪತಿ ಆಚರಣೆ ಸ್ವಲ್ಪ ಜಾಸ್ತಿ, ಎಲ್ಲ ಹಬ್ಬದ ಆಚರಣೆನೂ ಜಾಸ್ತಿನೇ ಆಯ್ತು, ಹಾಗೆ ಗಣಪತಿದು ಆಚರಣೆ ಜಾಸ್ತಿ ಆಯ್ತು. ಈಗ ಅದು ಎಷ್ಟು ಮಟ್ಟಿಗೆ ತೊಂದರೆ ಕೊಡ್ತಾ ಇದೆ ಜನರಿಗೆ ಮತ್ತು ಸರ್ಕಾರಕ್ಕೆ ತಲೆನೋವಾಗಿದೆ ಅಂದ್ರೆ, ಮೊಟ್ಟ ಮೊದಲನೇದಾಗಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿನ ಯಾವ ಕಾರಣಕ್ಕೂ ತರಬಾರ್ದು. ಬೆಂಗಳೂರಲ್ಲಿ ಮತ್ತು ಕೆಲವು ಕಡೆ ಎಲ್ಲ ನಿಷೇಧನೆ ಮಾಡಿದ್ದಾರೆ. ಅದು ದಂಡ ಹಾಕ್ತಾರೆ ಅಥವಾ ಶಿಕ್ಷಾರ್ಹ ಅಪರಾಧ ಅನ್ನೋ ಹಾಗೆ ಮಾಡಿದ್ದಾರೆ, POP Ganapati ಇಡಬಾರ್ದು ಅಂತ ಹೇಳ್ಬಿಟ್ಟು. ಆಮೇಲೆ ಮಣ್ಣಿನ ಗಣಪತಿ ಇಟ್ಟರು ಕೂಡ ರಾಸಾಯನಿಕ ಬಣ್ಣಗಳನ್ನ ಹಚ್ಚಬಾರ್ದು, ಸ್ವಾಭಾವಿಕ ಬಣ್ಣಗಳಿದ್ರೆ ಪರವಾಗಿಲ್ಲ.
ಹಚ್ಚಬಾರ್ದು.
ಎರಡನೇದು, ನೀರಲ್ಲಿ ವಿಸರ್ಜನೆ ಮಾಡುವಾಗ ಪ್ರತಿಯೊಬ್ರು ಗಮನಿಸ್ಬೇಕು ಅದನ್ನ. ಏನಪ್ಪಾ ಅಂತಂದ್ರೆ, ಉದಾಹರಣೆಗೆ ನಮ್ದೊಂದು ಹಳ್ಳಿ ಇದೆ ಅಂತ ಇಟ್ಕೊಳ್ಳೋಣ, ಮನಗುಂಡಿ ಅಂತ ಹಳ್ಳಿ ಇಟ್ಕೊಂಡ್ರೆ ಅಲ್ಲಿ ಒಂದು ಕುಡಿಯೋ ನೀರಿನ ಬಾವಿ ಇದೆ ಅಂತ ಇಟ್ಕೊಳ್ಳಿ. ಒಂದು 50 ವರ್ಷದ ಹಿಂದಕ್ಕೆ ಹೋಗೋಣ ನಾವು. ಆವಾಗ ಬಾವಿ ನೀರೇ ಕುಡಿತಾ ಇದ್ರು, ಬೋರ್ವೆಲ್ಗಳು ಇರ್ಲಿಲ್ಲ ಅವಾಗ.
ಹೌದು.
ಆವಾಗ ಒಂದು 10-20 ಗಣಪತಿ ಇಟ್ಬಿಟ್ಟು ತಗೊಂಡೋಗಿ ಬಾವಿ ಬಿಟ್ಬಿಟ್ರೆ ಅಷ್ಟು ಕೆಜಿ ಮಣ್ಣನ್ನ ನಾವು ತುಂಬಿಸ್ದಂಗಾಯ್ತು ಬಾವಿಗೆ.
ಹೌದು.
ಒಂದು ಎರಡನೇದು, ಬರೀ ಗಣಪತಿ ಅಷ್ಟೇ ಬಿಡಲ್ಲ, ಅದ್ರ ಜೊತೆ ಇದ್ದಂತ ಹೂವು, ಆಮೇಲಿಂದ ಬೇರೆ ಬೇರೆ ಪೂಜಾ ವಸ್ತುಗಳು ಅದನ್ನು ಬಿಟ್ಬಿಡ್ತಾರೆ.
ಹೌದು.
ಆವಾಗ ಅದು ನೀರು ಕಲುಷಿತ ಆಗತ್ತೆ. ಒಂದು ಮಣ್ಣು ಕರಗ್ಬಿಟ್ಟು ಕೆಳಗಡೆ ಹೋಗಿ ಕುತ್ಕೋಬಹುದು, ಕುತ್ಕೊಂತ ಇತ್ತು ಅಂತ ಅನ್ಕೊಳ್ಳೋಣ ಹಿಂದಕ್ಕೆ. ಈಗಂತೂ ಅದು ಅಪರಾಧನೆ, ಬಣ್ಣದ ಸಹಿತ ಬಿಟ್ರೆ. ಹಿಂದೆ ಬಣ್ಣ ಹಾಕ್ತಿರ್ಲಿಲ್ಲ, ಸಹಜವಾಗಿ ಮಣ್ಣಿನ ಗಣಪತಿ ಮಾಡ್ತಿದ್ರು, ಒಣಗಿಸ್ತಿದ್ರು, ಪೂಜೆ ಮಾಡಿ ತಗೊಂಡೋಗಿ ನೀರಲ್ಲಿ ವಿಸರ್ಜನೆ ಮಾಡ್ತಿದ್ರು. ಇವಾಗ ಬಣ್ಣ ಹಚ್ಚಿದ್ರು, ಆ ಬಣ್ಣ ವಿಷಕಾರಿ ಬಣ್ಣ, ಅದು ನೀರೊಳಗಡೆ ಸೇರ್ಕೊಂತು. ಆವಾಗ ಜಲಚರಗಳು ನೀರ್ ಕುಡಿಬೇಕು, ಅಲ್ಲೇ ವಾಸ ಮಾಡ್ಬೇಕು. ಜೊತೆಗೆ ನಾವು ಅದೇ ನೀರ್ ಕುಡಿದ್ರೆ ಕಾಯಿಲೆಗಳು ಬರುತ್ತೆ. ಆಮೇಲೆ ಬೇರೆ ಪೂಜಾ ವಸ್ತುಗಳನ್ನ ಅದೆಲ್ಲ ಬಿಟ್ಟಾಗ ಅದು ಕೂಡ ನೀರನ್ನು ಪೊಲ್ಯೂಷನ್ ಮಾಡುತ್ತೆ. ಅಂದ್ರೆ ನಾವು ದೇವ್ರ ಹೆಸರಲ್ಲಿ ನಾವು ಕುಡಿತಕ್ಕಂತ ನೀರನ್ನೇ ಕಲುಷಿತ ಮಾಡ್ಕೊಂಡ್ಬಿಡ್ತೀವಿ. ಹಾಗೆ ಮಾಡ್ಕೋಬಾರ್ದು ಅಂತಕ್ಕಂಥದ್ದು ನನ್ನ ಕಳಕಳಿಯ ಮನವಿ ಎಲ್ಲರಿಗೂ ಕೂಡ. ಆಮೇಲೆ ಗಣಪತಿ ಅರ್ಥ ನೋಡ್ತಾ ಇದ್ವಿ ನಾವು. ಗಣಪತಿಗೆ ಏನ್ ಮಾಡಿದಾರೆ ಅಂದ್ರೆ ದೊಡ್ಡ ತಲೆ ಇಟ್ಟಿದ್ದಾರೆ. ಅದಕ್ಕೆ ಪ್ರಾಯಶಃ ಪುರಾಣಕಾರ ಆನೆ ತಲೆಯನ್ನ ಇಟ್ಟ ಅಂತ ಒಂದ್ ಕತೆ ಬರ್ದಿರೋದು.
ಹೌದು.
ವಾಸ್ತವಿಕವಾಗಿ ವಿಜ್ಞಾನದ ಹೊರೆಗಲ್ಗೆ ಹಚ್ಚಿದ್ರೆ ಈ ಕತೆ ನಡೆದಿಲ್ಲ.
ಸುಮ್ಮನೆ ನಿಮ್ಗೆ ಹೇಳ್ತೀನಿ, ಎಲ್ರಿಗೂ ವಿಜ್ಞಾನ ಗೊತ್ತಿದೆ. ಬ್ಲಡ್ ಗ್ರೂಪ್ ಬೇರೆ ಆದ್ರೇನೆ ರಕ್ತ ಹೊಂದಾಣಿಕೆ ಆಗಲ್ಲ. ಅಂಥದ್ರಲ್ಲಿ ಗಣಪತಿ ಮನುಷ್ಯನ ರೂಪ ಅಂತ ಇಟ್ಕೊಂಡ್ರೆ, ಅಥವಾ ದೇವತಾ ರೂಪ ಮನುಷ್ಯನ ರೀತಿ ಇದ್ದಾನೆ ಅಂತ ಇಟ್ಕೊಂಡ್ರೆ, ಆನೆ ತಲೆಯನ್ನು ಹೇಗೆ ಕುಡ್ಸಕ್ ಬರುತ್ತೆ? ಆಮೇಲೆ ಪ್ರಕೃತಿನಲ್ಲಿ ಏನಿದೆ ಅಂದ್ರೆ, ಪ್ರಕೃತಿಯ ನಿಯಮಗಳು ಎಂದೂ ಬದಲಾವಣೆ ಆಗಲ್ಲ. ಈಗ ಉದಾಹರಣೆಗೆ ಪಂಚಭೂತಗಳಿದಾವೆ ನೋಡಿ, ನೀವು ಋಗ್ವೇದದ ಕಾಲಕ್ಕೆ ಏನು ಪಂಚಭೂತಗಳಿದ್ವೋ ಅದೇ ಪಂಚಭೂತಗಳು ಈಗಲೂ ಇರೋದು. ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ. ಸ್ವಲ್ಪ ನಾವು ಅದನ್ನ ಕೆಡ್ಸಿರ್ಬೋದು ಅಷ್ಟೇ, ಕೆಡ್ಸಿರ್ಬೋದು, ಕಾಡು ಕಡಿಮೆ ಮಾಡ್ಕೊಂಡಿರ್ಬೋದು, ಭೂಮಿಯ ಲೋಹಗಳನ್ನೆಲ್ಲ ಒಳಗಡೆ ಇರೋದನ್ನೆಲ್ಲ ತೆಗೆದು ವಾಹನಗಳು ಮಾಡ್ಕೊಂಡು ಹೊರಗಡೆ ಇಟ್ಕೊಂಡಿರ್ಬೋದು, ಆ ತರ ಮಾಡಿರ್ಬೋದು ಹೊರತು ಪಂಚಭೂತಗಳ ನಿಯಮ ಒಂದೇ ತರ ಇರುತ್ತೆ. ಅದಕ್ಕೋಸ್ಕರವಾಗಿ ಆಮೇಲೆ ತಾಯಿಯ ಗರ್ಭದಿಂದನೇ ಹುಟ್ಟಬೇಕು. ಅದಕ್ಕೆ ಶರಣರು ಕೇಳ್ತಾರೆ, ಹೊಲೆಯಲಲ್ಲದೆ ಲೋಕ ತಲೆಯಲ್ಲಿ ಹುಟ್ಟುವುದೇ, ತಾಯಿ ಗರ್ಭದಿಂದನೇ ಹುಟ್ಟು ಬರಬೇಕು. ಆದ್ರಿಂದ ಇದು ಮಾನವ ಈ ತತ್ವಗಳಿಗೆ ಸಾಕಾರ ರೂಪ ಕೊಡೋದಕ್ಕೆ ಪ್ರಯತ್ನ ಪಟ್ಟ. ಗಣಪತಿ ಇರ್ಬೋದು, ಸರಸ್ವತಿ, ಪಾರ್ವತಿ, ಲಕ್ಷ್ಮಿ, ಯಾವುದೇ ದೇವತೆಗಳು ರೂಪ ಏನಿದಾವಲ್ಲ ಅದು ದೇವತೆಗಳ ಬಗ್ಗೆ ನಾನು ಇನ್ನೂ ವಿವರವಾಗಿ ಮುಂದಿನ ಸಂಚಿಕೆಯಲ್ಲಿ ಮಾತನಾಡ್ತೀನಿ.
ಯಾವುದೇ ದೇವತೆಗಳ
ಹೀಗೆ ಗಣಪತಿಗೆ ಅವರು ಒಂದು ರೂಪ ಕೊಟ್ರು. ದೊಡ್ಡ ತಲೆಯ ಸಂಕೇತ ಏನಪ್ಪಾ ಅಂದ್ರೆ, ನಾಯಕನಾದವನು, ಗಣಪತಿ ಆಗುವವನು, ಅವನಿಗೆ ಬುದ್ಧಿ ಚೆನ್ನಾಗಿರ್ಬೇಕು. ದೊಡ್ಡ ಹೊಟ್ಟೆ ಇಟ್ರು, ದೊಡ್ಡ ಹೊಟ್ಟೆ ಇಟ್ರು, ಹೊಟ್ಟೆ ಹೊಡಿತು ಅಂತ ಬರದ್ರು, ಆ ಕಡುಬೆಲ್ಲ ಹೊರಗ್ ಬಂದು ಅಂತ ಬರೆದ್ರು, ಹಾವು ಕಟ್ಕೊಂಡ್ಬಿಟ್ಟ ಅಂತ ಬರೆದ್ರು. ಇದು ಕೇವಲ ಕಲ್ಪನೆ. ಆದ್ರೆ ವಾಸ್ತವಿಕವಾಗಿ ಏನಪ್ಪಾ ಅಂದ್ರೆ, ಹೊಟ್ಟೆ ದೊಡ್ಡದಿರ್ಬೇಕು ಅಂದ್ರೆ ಅರ್ಥ ನಾಯಕನಾದವನು, ಮುಂದಾಳು ಆದವನು ಕ್ಷಮಾಶೀಲನಾಗಿರ್ಬೇಕು. ಸಹಜನೇ. ಈಗ ನಾವು ನಿರೀಕ್ಷೆ ಮಾಡಿದ ಮಟ್ಟಕ್ಕೆ, ನಾಯಕರು ನಿರೀಕ್ಷೆ ಮಾಡಿದ ಮಟ್ಟಕ್ಕೆ ಫಾಲೋವರ್ಸ್ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರ ತಿಳುವಳಿಕೆ ಮಟ್ಟ ಅಷ್ಟಿರುತ್ತೆ. ಆವಾಗ ಕ್ಷಮಾಗುಣ ಇರ್ಬೇಕು. ಅದಕ್ಕೆ ನಾಯಕನಾದವನಿಗೆ, ಗಣಪತಿ ಆಗುವವನಿಗೆ ದೊಡ್ಡ ಹೊಟ್ಟೆ, ದೊಡ್ಡ ತಲೆ ಅಂದ್ರೆ ಬುದ್ಧಿ ಜಾಸ್ತಿ ಇರ್ಬೇಕು, ಕ್ಷಮಾಗುಣ, ಸಹನೆ ಇರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಸಿಂಬಲೈಸ್ ಮಾಡಿದ್ದಾರೆ, ಸಂಕೇತೀಕರಿಸಿದ್ದಾರೆ. ಅದು ಅರ್ಥ ಇದೆ ಅದರಲ್ಲಿ. ಹಿಂದಿನ ಕಾಲದಲ್ಲಿ ರಾಜರುಗಳು, ಶ್ರೀಮಂತರುಗಳು ಅಥವಾ ಗುಡಿಗಳಲ್ಲಿ ಮಾತ್ರ ಇಡ್ತಾ ಇದ್ರು. ಇವಾಗ ಪ್ರಜಾಪ್ರಭುತ್ವ, ಸ್ವಾತಂತ್ರ್ಯ ಬಂದಿದೆ, ಮತ್ತೆ ಎಲ್ಲರ ಕೈಲೂ ಹಣ ಇದೆ, ತಮ್ಮದೇ ಆದಂತ ಧಾರ್ಮಿಕ ಆಚರಣೆಗಳನ್ನ ಮಾಡ್ಲಿಕ್ಕೆ ಅವಕಾಶ ಇದೆ. ಹಾಗಾಗಿ ತುಂಬಾ ಜನ ಗಣಪತಿ ಇಡ್ತಾ ಇದ್ದಾರೆ. ತುಂಬಾ ಜನ ಗಣಪತಿ ಇಟ್ಟು ಆ ಹಬ್ಬದ ಸುಖವನ್ನು ಅನುಭವಿಸ್ತಾ ಇಲ್ಲ. ಈಗ ಉದಾಹರಣೆಗೆ ನಮ್ಮನೇಲೂ ನಾನು ಗಣಪತಿ ಇಡ್ತೀನಿ, ನಿಮ್ ಮನೇಲೂ ಇಡ್ತೀರಾ, ಎರಡು ಪಕ್ಕ ಪಕ್ಕದ ಮನೆ, ಇಬ್ರು ಮೈಕ್ ಹಾಕ್ಬಿಟ್ರೆ, ಆಮೇಲೆ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಇಷ್ಟು ಶಬ್ದ ಮಾಲಿನ್ಯ ಮಾಡ್ತಾರೆ ಅಂದ್ರೆ ಈ ಡಿಜೆಗಳಂತೂ ಹಚ್ಬಿಡೋದು, ಆಮೇಲೆ ಕೆಟ್ಟ ಕೆಟ್ಟ ಹಾಡುಗಳು, ಆ ಅಶ್ಲೀಲ ಹಾಡುಗಳನ್ನೆಲ್ಲ ಹಾಕೊಂಡು ನೃತ್ಯ ಮಾಡೋದು, ಕುಣಿಯೋದು, ಆಮೇಲೆ ರಾತ್ರಿ ನಿದ್ದೆಗೆಡೋದು.
ನೃತ್ಯ ಮಾಡೋದು,
ಆಮೇಲೆ ಅದರಿಂದ ಏನ್ ತೊಂದರೆ ಆಗುತ್ತೆ ಅಂದ್ರೆ, ಈಗ ವಿದ್ಯಾರ್ಥಿಗಳಿಗೆ ಎಲ್ಲಾ ವೇಳೆಯಲ್ಲೂ ಪರೀಕ್ಷೆಗಳಿರುತ್ತೆ. ಆಮೇಲೆ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಿರ್ತಾರೆ, ಯಾವ ಕಾಲಕ್ಕಾದ್ರೂ ಪರೀಕ್ಷೆಗಳಿರುತ್ತೆ. ಆವಾಗ ನಾವು ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡ್ತೀವಿ. ಆಮೇಲೆ ವಯಸ್ಸಾದಂತವ್ರು, ಈಗ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ, ಸಿಕ್ಕಾಪಟ್ಟೆ ಶಬ್ದಗಳಿದ್ದಾಗ ಅವ್ರಿಗೆ ಹೃದಯದ ತೊಂದರೆಗಳಾಗೋ ಸಾಧ್ಯತೆಗಳಿರುತ್ತೆ. ಈ ಎಲ್ಲ ಕಾರಣದಿಂದ ನಾವು ಗಣಪತಿ ಹಬ್ಬದ ಆಚರಣೆಯ ವಿಷಯದಲ್ಲಿ ಬಹಳ ಆಲೋಚನೆ ಮಾಡಿ, ನಮಗೂ ತೊಂದರೆ ಆಗಿರ್ಬಾರ್ದು, ಬೇರೆಯವ್ರಿಗೂ ತೊಂದರೆ ಆಗ್ಬಾರ್ದು, ಆದ್ರೆ ಗಣಪತಿ ಹಬ್ಬ ಆಗಿರ್ಬೇಕು. ಆ ನಿಟ್ಟಿನಲ್ಲಿ ಯುವ ಪೀಳಿಗೆ ಆಲೋಚನೆ ಮಾಡೋದು ಬಹಳ ಒಳ್ಳೇದು ಅಂತ ಅನ್ಸುತ್ತೆ.
ಯುವ ಪೀಳಿಗೆ ಕೆಲವು ವಿದ್ಯಾರ್ಥಿಗಳೇ ಇರ್ತಾರೆ. ಆ ವಿದ್ಯಾರ್ಥಿಗಳಿದ್ರು ಕೂಡ ಆ ಸಮಸ್ಯೆಗಳು ಏನಿದೆ ಅನ್ನೋದು ಗೊತ್ತಾಗ್ಲಾರ್ದ ಹಾಗೆ ವ್ಯವಹರಿಸ್ತಿರ್ತಾರೆ. ಜೊತೆಗೆ ಏನು ಡಾನ್ಸ್ ಮಾಡ್ತಾರೆ ಡಿಜೆ ಹಾಕೊಂಡು ಆ ಟೈಮ್ ನಲ್ಲಿ ಹೇಗ್ ಬೇಕ್ ಹಾಗೆ, ಅಂದ್ರೆ ಡ್ರಿಂಕ್ ಆದ್ರೂ ಮಾಡ್ತಾರೆ, ಹೇಗ್ ಬೇಕ್ ಹಾಗೆ.
ಸಿಕ್ಕಾಪಟ್ಟೆ. ಬಹಳ ಜನ ಅಲ್ಲಿ ಏನು ಸಾಮಾನ್ಯವಾಗಿ ಗಂಭೀರ ಸ್ವಭಾವದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಂತ ಕಡೆ ಹೋಗೋದ್ ಕಡಿಮೆ. ಹೋಗ್ಬಿಟ್ಟು ನಮಸ್ಕಾರ ಮಾಡಿ ತೀರ್ಥ ಪ್ರಸಾದ ತಗೊಂಡ್ ಬಂದ್ಬಿಡ್ತಾರೆ, ಪ್ರಾರ್ಥನೆ ಮಾಡ್ಬಿಟ್ಟು. ಆದ್ರೆ ಈ ಗಲಾಟೆ ಮಾಡ್ತಕ್ಕಂಥವ್ರು ಹೆಚ್ಚಾಗಿ ಚಟಗಳಿಗೆ ಬಲಿಯಾದಂತವ್ರು. ಆಮೇಲೆ ಇನ್ನೊಂದು ಅಪಸವ್ಯವನ್ನ ನಾವು ಕಾಣ್ತೀವಿ, ಅದು ಕಾನೂನಿನ ತೊಡಕ ಆಗ್ಬಿಡುತ್ತೆ. ಏನು ಅಂತಂದ್ರೆ ಈ ಹಂಪ್ಸ್ಗಳು ಬಂದಲ್ಲಿ ನಿಂತ್ಕೊಳ್ಳೋದು, ನಿಂತ್ಕೊಂಡು ಅಲ್ಲಿ ಅಡ್ಡಗಟ್ಟೋದು ವಾಹನಗಳಿಗೆ, ಗಣಪತಿಗೆ ಹಣ ಕೊಡಿ ಅಂತ ಹೇಳ್ಬಿಟ್ಟು ಕೇಳೋದು.
ಕೇಳೋದು.
ಅದು ಕಾನೂನಿನ ಉಲ್ಲಂಘನೆ. ಅದು ಆ ರೀತಿ ಹಣ ವಸೂಲಿ ಮಾಡಬಾರ್ದು, ಖಂಡಿತ ಮಾಡಬಾರ್ದು. ಯಾರು ಕೂಡ ಮಾಡ್ತಾ ಇದ್ದವ್ರನ್ನ ನಾವು ಆರಕ್ಷಕರಿಗೆ ತಿಳಿಸ್ಬೇಕು. ಹಂಗ ಅಂದ್ರೆ ಹೇಳಿದ್ರು ಕೂಡ ಹಂಗ್ ಮಾಡ್ತಾ ಇದ್ರು ಅಂತಂದ್ರೆ ಆರಕ್ಷಕರಿಗೆ ತಿಳಿಸ್ಬೇಕು. ಅಂದ್ರೆ ಈಗ ಕೆಲವರಿಗೆ ದೇವ್ರ ಬಗ್ಗೆ ವಿಶ್ವಾಸನೇ ಇರಲ್ಲ, ಅವರು ಹೋಗ್ತಿರ್ತಾರೆ ರಸ್ತೆಗೆ ಅಂತಂದ್ಮೇಲೆ ಎಲ್ರು ಹೋಗ್ತಿರ್ತಾರೆ. ಅವ್ರನ್ನ ಅಡ್ಡಗಟ್ಬಿಟ್ಟು ನಾವು ಒತ್ತಾಯಪೂರ್ವಕವಾಗಿ ಹಣ ವಸೂಲ್ ಮಾಡೋದು, ಆಮೇಲೆ ಬೆದರಿಕೆ ಹಾಕ್ತಕ್ಕಂಥದ್ದು. ಈಗ ಎಷ್ಟೋ ದೊಡ್ಡ ದೊಡ್ಡ ನಗರ ಪ್ರದೇಶಗಳಲ್ಲಿ ಅದೊಂದು ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬೆದರಿಕೆ ಹಾಕೋದು ಅಂಗಡಿ ಮುಂಗಟ್ಟು ಇಟ್ಟಂತವ್ರಿಗೆ, ಆಮೇಲೆ ವ್ಯಾಪಾರಸ್ಥರಿಗೆ. ಇದು ಗಣಪತಿ ಹಬ್ಬದ ಹೆಸರಿನಲ್ಲಿ ಮಾಡಿದ್ರೆ ದೇವರಿಗೆ ನಾವು ಅಪಚಾರ ಮಾಡಿದ ಹಾಗೆ. ಯಾವುದೇ ಒಬ್ಬ ಮಹಾತ್ಮ ಆಗ್ಲಿ ಅಥವಾ ಗುರು ಆಗ್ಲಿ ದೇವರಾಗ್ಲಿ ಇನ್ನೊಬ್ರಿಗೆ ತೊಂದರೆ ಕೊಟ್ಟು ನನ್ನ ಆಚರಣೆ ಮಾಡಿ ನನ್ನ ಜಯಂತಿ ಮಾಡಿ ಅಂತ ಯಾರು ಹೇಳಲ್ಲ. ಆದ್ರಿಂದ ಎಲ್ಲ ನನ್ನ ಆತ್ಮೀಯರಿಗೆ ಮತ್ತು ಎಲ್ಲ ಶ್ರೋತೃಗಳಿಗೆ ನಾನು ಕೇಳ್ಕೊಳ್ಳೋದು, ನಾವು ಯಾವ ರೂಪದಲ್ಲಾದ್ರೂ ಇಂಥ ಅಪಸವ್ಯಗಳನ್ನ ಮಾಡ್ತಾ ಇದ್ರೆ ಖಂಡಿತವಾಗಿ ನಮ್ಮ ಈ ದೈವಿ ಪಥದ ಕಡೆಗೆ ಹೋಗೋರು ನಾವು ಮಾನವತ್ವದಿಂದ ದೈವಿ ಪಥದ ಕಡೆಗೆ ಸಾಗುವಾಗ ಇಂತಹ ಅಪಸವ್ಯಗಳಿಂದ ನಾವು ಪಾರಾಗ್ಬೇಕು.
ಕೇಳುಗ್ರೆ, ಕೇಳಿದ್ರಲ್ಲ ಗಣಪತಿ ಹಬ್ಬದ ಆಚರಣೆ ಹೇಗಿರ್ಬೇಕು ಅಂತ ಹೇಳಿ ನಮಗಾಗಿ ಒಳ್ಳೆಯ ಮಾತುಗಳನ್ನ ಸ್ವಾಮೀಜಿಯವರು ತಿಳಿಸಿದ್ರು. ಇವತ್ತು ನಾವು 33ನೇ ಸಂಚಿಕೆಯಲ್ಲಿ ಕೇಳಲಾದ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಬಹುಮಾನ ಗಳಿಸಿದವರು ಯಾರು ಅಂತ ಹೇಳಿ ಈಗ ತಿಳ್ಕೊಳ್ಳೋ ಸಮಯ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ ಕೇಳುಗ್ರೆ. ನಮಸ್ಕಾರ.
ನಮಸ್ಕಾರ ಮೇಡಮ್.
ಈ ವಾರದ ಪ್ರಶ್ನೆ: ಗಣಪತಿ ಹಬ್ಬವನ್ನು ಸಂಘಟನೆಗಾಗಿ ಬಳಸಿಕೊಂಡು ಸ್ವಾತಂತ್ರ್ಯ ಹೋರಾಟವನ್ನು ರೂಪಿಸಿದ ಸ್ವತಂತ್ರ ಹೋರಾಟಗಾರರು ಯಾರು? ಪ್ರಶ್ನೆ ಇನ್ನೊಮ್ಮೆ: ಗಣಪತಿ ಹಬ್ಬವನ್ನು ಸಂಘಟನೆಗಾಗಿ ಬಳಸಿಕೊಂಡು ಸ್ವಾತಂತ್ರ್ಯ ಹೋರಾಟವನ್ನು ರೂಪಿಸಿದ ಸ್ವತಂತ್ರ ಹೋರಾಟಗಾರರು ಯಾರು? ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, Dharwad. ಪೋಸ್ಟ್ ಬಾಕ್ಸ್ ಸಂಖ್ಯೆ 1, ಪಿನ್ಕೋಡ್ ನಂಬರ್ 580007.
ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ 8073979683. ಕೇಳುಗರೆ, 33ನೇ ಸಂಚಿಕೆಯ ಪ್ರಶ್ನೆ: ದೇಹ ಮತ್ತು ಆತ್ಮಗಳ ಸಂಬಂಧವನ್ನು ಕುರಿತು ಅಲ್ಲಮ ಪ್ರಭುಗಳು ಹೇಳಿದ ವಚನವನ್ನು ಬರೆಯಿರಿ. ಉತ್ತರ: ಅಪರಿಮಿತದ ಕತ್ತಲೆಯೊಳಗೆ ವಿಪರೀತದ ಬೆಳಕ ನಿಕ್ಕಿದವರಾರು? ಕತ್ತಲೆಯೂ ಇದೆ, ಬೆಳಗೂ ಇದೆ, ಒಂದಕ್ಕೊಂದಂಜದು. ಇದೇನು ಚೋದ್ಯವೋ ಹೇಳ? ಆನೆಯೂ ಸಿಂಹವೂ ಒಂದಾಗಿ ಉಂಬುದ ಕಂಡು ಬೆರಗಾದೆ ಗುಹೇಶ್ವರ. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ಅದೃಷ್ಟಶಾಲಿ ವಿಜೇತರು: ಪ್ರಥಮ ಅದೃಷ್ಟಶಾಲಿಗಳು ಆರಾಧ್ಯ ಆರ್ ಮುಂಡಸದ್, ಶಿವಗಿರಿ, ಧಾರವಾಡ. ದ್ವಿತೀಯ ಅದೃಷ್ಟಶಾಲಿಗಳು ನಟರಾಜ್ ಎಂಜಿ, ಶಿಕ್ಷಕರು, ಒಡೆಯರ್ ಹತ್ತೂರು ಅಂಚೆ, ಗಡೇಕಟ್ಟೆ, ನ್ಯಾಮತಿ ತಾಲೂಕು, ದಾವಣಗೆರೆ ಜಿಲ್ಲೆ. ನಮ್ಮ ತೃತೀಯ ಅದೃಷ್ಟಶಾಲಿ ವಿಜೇತರು ಶರಣು ಕುಂಬಾರ್, ಕುಂಬಾರಪೇಟ್, ಸುರಪುರ ತಾಲೂಕು, ಯಾದಗಿರಿ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, 34ನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುವವರು ಶ್ರೀ ಮಡಿವಾಳಪ್ಪ ಸಿದ್ದಪ್ಪ ನಂದಣ್ಣವರ್, ನಿವೃತ್ತ ವ್ಯವಸ್ಥಾಪಕರು, ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್, ಧಾರವಾಡ. ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, Managundi, ಧಾರವಾಡ.
ಒತ್ತಡದ ಜೀವನ, ಕಲಬೆರಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ, ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲೈಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
9448100282 ಮತ್ತು
8073979683.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.